ಪಿತೃದೋಷಗಳಿಗೆ ಸರ್ ಏನು ಸಿಂಪಲ್ ರೆಮಿಡಿ?
ಪಿತೃದೋಷ ತುಂಬ ಖರ್ಚೇ ಇಲ್ಲದ ಪರಿಹಾರ. ಶನಿವಾರ ಅಡುಗೆ ಮಾಡ್ತಾರೆ, ಕುಕ್ಕರ್ ಅನ್ನ ಬೆಂದಿರುತ್ತೆ, ಮೊದಲನೇ ಸೋಟನ್ನು ತಗೊಳ್ಳಿ, ತುಪ್ಪ ಕಲಸಿ, ತುಪ್ಪ ಕಲಿಸ್ಬಿಟ್ಟು ಕಾಗೆಗಿಡಿ. ಒಂದು ಪಕ್ಷಿಗೆ ಆಹಾರ ಆಯಿತು. ಕಾಗೆನ ಪಿತೃಗಳ ಒಂದು ಪಕ್ಷಿ ಅಂತ ಕೂಡ ಕರೀತಾರೆ. ಕಾಗೆ ತಿಂದರೆ ನಮ್ಮ ಪಿತೃಗಳು ಊಟ ಮಾಡ್ದಂಗೆ ಅಂತ ಒಂದು ಹಿಂದೂ ಧರ್ಮದ ಒಂದು ನಂಬಿಕೆ ಇದೆ. ಆದ್ದರಿಂದ ಫಸ್ಟ್ ಸೋಟನ್ನು ತೊಗೊಂಡು ತುಪ್ಪ ಕಲಸಿ ಇಡೀ. ನೀವು ಇಟ್ಟ ತಕ್ಷಣ ಕಾಗೆ ಬಂದು ತಿನ್ನೋದಿಲ್ಲ, ಅದಕ್ಕೆ ಅಭ್ಯಾಸ ಆಗಬೇಕು. ನೀವೊಂದು ವಾರ ಇಟ್ಟದು ಗಮನಿಸುತ್ತೆ ಅದು. ಆಮೇಲೆ ಏನು ಮಾಡುತ್ತೆ, ಆ ಟೈಮಿಗೆ ಅದೇ ಬಂದು ಕೂಗುತ್ತೆ.
ಇದು ಯಾವ ದಿನ ಸರ್ ನೀವು ಹೇಳಿದ್ದು? ಶನಿವಾರ.
ಶನಿವಾರ.
ಯಾಕೆ ಸರ್ ಶನಿವಾರನೇ?
ನೀವು ಕರ್ಮವನ್ನು ಹೇಗೆ ನೀವು ಮಾಡ್ತೀರಿ ಅದರಂತೆ ನಿಮ್ಮ ಆಯುಸ್ ಕಳೀತಾನೆ ಶನಿ. ಅದಕ್ಕೆ ಕರ್ಮಕಾರಕ ಶನಿ ಅಂತ ಕರಿತೀವಿ, ಆಯುಷ್ಕಾರಕ ಶನಿ, ವಾಯುಕಾರಕ ಶನಿ. ನಮ್ಮ ಉಸಿರಾಟವು ಶನಿನೇ. ಇಲ್ಲಿ ಉಸಿರು ನಿಂತರೆ ಶನಿ ಇಲ್ಲ ಅಂತ. ಅದಕ್ಕೆ ಹಿಂದೆ ಇಲ್ಲಿ ನಾವು ಪಿತೃ ಕಾರ್ಯಗಳು ಯಾರಿಗೆ ಮಾಡ್ತೀವಿ? ನಮ್ಮ ಹಿಂದೆ ಹೋದವರಿಗೆ, ತಂದೆ ತಾಯಿಗಳಿಗೋ ತಾತ ಅಜ್ಜಿಗೋ ಇನ್ನು ಹೀಗೆ. ಅಂದ್ರೆ ಅವಾಗ ಅದಕ್ಕೆ ಕಾರಕ ಯಾರು? ಶನಿಗ್ರಹನೇ. ಆ ಶನಿಗ್ರಹದ ವಾಹನ ಯಾವುದು? ಕಾಗೆ. ಆ ಕಾಗೆಗೆ ಅನ್ನ ಇಟ್ಟರೆ ಶನಿಗ್ರಹಕ್ಕೆ ಏನಾಗುತ್ತೆ? ಸಂತೃಪ್ತಿ. ಶನಿಗ್ರಹಕ್ಕೆ ಸಂತೃಪ್ತಿ ಆದರೆ ಏನಾಗುತ್ತೆ? ಪಿತೃದೋಷ ನಿವಾರಣೆ ಮಾಡ್ತಾರೆ.